ಅಲ್ಲ, ಹಾಯ್, ನಮಸ್ತೆ ಎಲ್ಲರಿಗೆ, ನಮಸ್ಕಾರ ಎಲ್ಲರಿಗೆ. ಹೇಗಿದ್ದಾರ? ಆರಾಮಾಗಿದ್ದಾರ?
ಹಾಯ್, ನಮಸ್ತೆ. ಈಗಾಗಲೇ ನನ್ನ ಮಗಳು ಇವತ್ತಿನ ಅವಳ ವೀಡಿಯೋಗೆ ನಿಮ್ಮನ್ನೆಲ್ಲರನ್ನೂ welcome ಮಾಡಿ ಆಯಿತು. ಹಾಗಾದರೆ ತಡ ಯಾಕೆ ಅಲ್ವಾ, ಅವಳ ಡೈಲಿ ರೋಟೀನ್ ಹೇಗಿರುತ್ತೆ ಅಂತೇಳಿ ನೋಡೋಣ. ನಾನು ಆಫೀಸ್ನಿಂದ ಕೆಲಸ ಮುಗಿಸಿ ಬರುವಾಗ ಅವಳು ಜಸ್ಟ್ ಎದ್ದದಷ್ಟೇ, ಎದ್ದು ಫೇಸ್ ವಾಶ್ ಮಾಡ್ಕೊಳ್ತಾ ಇದ್ಲು. ಹಾಗೆಯೇ ಅವಳಿಗೆ ಸ್ವಲ್ಪ ಜ್ವರ ಇದ್ದಿದ್ದರಿಂದ ನಾನು ಅವಳನ್ನು ಸ್ಕೂಲ್ಗೆ ಕೂಡ ಕಳಿಸಲಿಲ್ಲ. ಯಾಕೆ ಅಂತ ಹೇಳಿದರೆ ಒಬ್ಬರಿಗೆ ಜ್ವರ ಇದ್ದರೆ ಮತ್ತು ಬೇರೆ ಮಕ್ಕಳಿಗೆ ಕೂಡ ಸ್ಪ್ರೆಡ್ ಆಗ್ತದೆ ಅಲ್ವಾ, ಅದರಿಂದ ಬೇರೆ ಮಕ್ಕಳಿಗೆ ಕೂಡ ತೊಂದರೆ ಆಗೋದು ಬೇಡ ಅಂತ ಅವಳನ್ನು ನಾನು ಮನೆಯಲ್ಲಿ ಕೂರಿಸಿದೆ. ಆದರೆ ನನಗೆ ಮನೆಯಲ್ಲಿ ಕೂರಿಸಿದ ನಂತರ ಅನ್ನಿಸ್ತು, ಮನೆಯಲ್ಲಿ ಕೂರಿಸುವ ಬದಲು ಶಾಲೆಗೆ ಕಳಿಸ್ಬೋದಿತ್ತು ಅಂತೇಳಿ. ಯಾಕೆ ಅಂತ ಹೇಳಿದರೆ ಮನೆಯಲ್ಲಿ ಕೂತ್ರೆ ಒಂದು ನಿಮಿಷ ಕೂಡ ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ಶಾಲೆಯಲ್ಲಿ ಆದರೆ ಟೀಚರ್ನ ಭಯಕ್ಕೆ ಆದರೂ ಸ್ವಲ್ಪ ಕೂತ್ಕೊಳ್ತಾರೆ ಅಲ್ವಾ. ನೋಡಿ ಇಲ್ಲಿ ಅಮ್ಮ ಒಂದು ಕಡೆ ಚಿತ್ರಾನ್ನ ಮಾಡ್ತಾ ಇದ್ದರೆ ಇವಳು ಮತ್ತೊಂದು ಕಡೆ ಚಿತ್ರಾನ್ನ ರೆಡಿ ಮಾಡ್ತಾ ಇದ್ದಾಳೆ. ನಾವು ಮನೆಯಲ್ಲಿ ಯಾವ ಯಾವ ಕೆಲಸ ಮಾಡ್ತೇವೆ ಅದನ್ನೆಲ್ಲ ಕ್ಲೀನಾಗಿ ಅಬ್ಸರ್ವ್ ಮಾಡಿಕೊಂಡು ಅದನ್ನು ಯಾವ ರೀತಿ ಮಾಡಬೇಕು ಅದೇ ರೀತಿಯಲ್ಲಿ ಮಾಡ್ತಾಳೆ. ಹಾಗೆಯೇ ನೋಡಿ ಇಲ್ಲಿ ಚಿತ್ರಾನ್ನ ಮಾಡುವಾಗ ಪ್ರತಿಯೊಂದನ್ನು ನಾವು ಹೇಗೆ ಒಗ್ಗರಣೆ ಮಾಡ್ತೀವಿ ಹಾಗೆಯೇ ಅವಳು ಕೂಡ ಸ್ಟೆಪ್ ಬೈ ಸ್ಟೆಪ್ ಎಲ್ಲವನ್ನು ಹಾಕ್ತಿದ್ದಾಳೆ. ಚಿಕ್ಕ ಮಕ್ಕಳು ನಾವು ಯಾವ ಕೆಲಸ ಮಾಡ್ತಾ ಇರಲಿ ಅದನ್ನು ಬೇಗ ಅಬ್ಸರ್ವ್ ಮಾಡಿಕೊಳ್ತಾರೆ. ಹಾಗಾಗಿ ಚಿಕ್ಕ ಮಕ್ಕಳಿರುವ ಮನೆಯ ವಾತಾವರಣ ಉಂಟಲ್ಲ, ತುಂಬ ಒಳ್ಳೆ ರೀತಿಯಲ್ಲಿ ಇರಬೇಕು. ಹಾಗಾಗಿ ನಾವು ಚಿಕ್ಕ ಮಕ್ಕಳ ಮುಂದೆ ಮಾತನಾಡುವಾಗ ಸೂಕ್ಷ್ಮವಾಗಿ ಮಾತಾಡಬೇಕಾಗ್ತದೆ. ಯಾಕೆ ಅಂತ ಹೇಳಿದರೆ ನಾವು ಕೂಡ ಬ್ಯಾಡ್ ವರ್ಡ್ಸ್ ಯೂಸ್ ಮಾಡಿದರೆ ಅವರು ಕೂಡ ಅದನ್ನೇ ಕಲಿಯುವುದು. ಹಾಗಾಗಿ ನಾವು ಮಕ್ಕಳ ಮುಂದೆ ಮಾತನಾಡುವಾಗ ಆದಷ್ಟು ಜೋಪಾನ ವಹಿಸಿ ಮಾತನಾಡುವುದು ಒಳ್ಳೆಯದು. ನೋಡಿ ಇಲ್ಲಿ ನನ್ನ ಮಗಳ ಚಿತ್ರಾನ್ನ ಕೂಡ ರೆಡಿ ಆಗ್ತಾ ಇದೆ. ಕೊತ್ತಂಬರಿ ಸೊಪ್ಪೆಲ್ಲ ಕಟ್ ಮಾಡಿ ಹಾಕ್ತಿದ್ದಾಳೆ. ಅಷ್ಟೊತ್ತಿಗೆ ಟಿಫನ್ ಕೂಡ ರೆಡಿಯಾಗಿತ್ತು.
ಇಡ್ಲಿ, ಸಾಂಬಾರ್, ಚಟ್ನಿ ಚಟ್ನಿ ದೋಸೆ, ಸಾಂಬಾರ್ ಸಾಂಬಾರ್, ಚಪಾತಿ, ಇಡ್ಲಿ, ಸಾಂಬಾರ್. ಹ್ಮ್.
ಇವತ್ತು ಮನೆಯಲ್ಲಿ ಚಿತ್ರಾನ್ನ ಮಾಡಿದ್ವಿ, ಹಾಗಾಗಿ ಮಗುವಿಗೆ ಚಿತ್ರಾನ್ನನ್ನೇ ತಿನ್ನಿಸ್ತಾ ಇದ್ದೇನೆ. ಅವಳಿಗೆ ಸ್ವಲ್ಪ ಕೂಡ ಖಾರ ಆಗಲಿಕ್ಕಿಲ್ಲ. ಖಾರ ಆದ ಕೂಡಲೇ ನನಗೆ ಬೇಡ ಅಂತ ಹಠ ಹಿಡಿಲಿಕ್ಕೆ ಶುರು ಮಾಡ್ತಾಳೆ. ಹಾಗೆ ಮಾವಿನ ಹಣ್ಣು ಅಂದರೆ ಭಾರಿ ಇಷ್ಟ, ಹಾಗಾಗಿ ಮಾವಿನ ಹಣ್ಣು ಹಾಕಿಕೊಟ್ಟೆ. ಹಾಗಾಗಿ ಚಿತ್ರಾನ್ನ ಚಂದ ಮಾಡಿ ತಿಂದಳು. ಅವಳಿಗೆ ಸ್ವಲ್ಪ ಜ್ವರ ಇದ್ದಿದ್ದರಿಂದ ಔಷಧಿ ಕೂಡ ಕೊಡ್ತಾ ಇದ್ದೇನೆ. ಅವಳಿಗೆ ಸೊಳ್ಳೆ ಕಚ್ಚಿದೆ ಅಂತೇಳಿ ಅವಳೇ ಬಂದು ಬಿಟೆಕ್ಸ್ ಕೂಡ ಹಚ್ಕೊಳ್ತಾ ಇದ್ಲು. ಅದೆಲ್ಲ ಆದ ನಂತರ ಅವಳಿಗೆ ಡ್ಯಾನ್ಸಿನ ಸ್ವಲ್ಪ ಕ್ರೇಜ್ ಜಾಸ್ತಿನೇ ಇದೆ. ಹಾಗಾಗಿ ಟಿ ವಿಯಲ್ಲಿ ಸಾಂಗ್ ಬರ್ತಾ ಇತ್ತು, ಅದಕ್ಕೆ ತಕ್ಕ ಇವಳು ಕೂಡ ಡ್ಯಾನ್ಸ್ ಕೂಡ ಮಾಡ್ತಾ ಇದ್ಲು. ಇವಳು ಕೂಡ ಈಗ ಕ್ಲಾಸಿಕಲ್ ಡ್ಯಾನ್ಸ್ಗೆ ಕೂಡ ಹೋಗ್ತಾ ಇದ್ದಾಳೆ. ಬಟ್ ಅವಳಿಗೆ ಏಜ್ ಸ್ವಲ್ಪ ಕಡಿಮೆ ಇರೋದ್ರಿಂದ ಸರ್ ಹೇಳ್ಕೊಟ್ಟಾಗೆ ಮಾಡಲಿಕ್ಕೆ ಗೊತ್ತಾಗೋದಿಲ್ಲ. ಯಾಕೆ ಅಂದರೆ ಅವರ ರೂಲ್ಸ್ ಕೂಡ ಉಂಟು, ಸಿಕ್ಸ್ ಇಯರ್ಸ್ ಅಲ್ಲದೆ ನಾವು ಡ್ಯಾನ್ಸ್ ಕ್ಲಾಸಿಗೆ ತಗೊಳ್ಳೋದಿಲ್ಲ ಅಂತೇಳಿ. ಆದರೆ ಇವಳಿಗೆ ಈಗ just four and half years ಆಗಿದ್ದರಿಂದ ನಾನು ಅವರಲ್ಲಿ ರಿಕ್ವೆಸ್ಟ್ ಮಾಡಿ ಕಳಿಸಿದ್ದೇನೆ. ಅವಳು ಕೂಡ ಈಗ ಸ್ಟೆಪ್ ಬೈ ಸ್ಟೆಪ್ ಕಲಿತಾ ಇದ್ದಾಳೆ. ಡ್ಯಾನ್ಸ್ ಎಲ್ಲ ಮುಗ್ದಾದ ನಂತರ ಅವಳೆಲ್ಲ ಆಟಾಡುವ ವಸ್ತನ್ನೆಲ್ಲ ಎಳೆದು ರಾಶಿ ಹಾಕಿದ್ಲು. ಅವಳಿಗೇ ಹೇಳಿದೆ ಎಲ್ಲ ತೆಗೆದಿಡು ಮಗ ಅಂತೇಳಿ. ಹಾಗಾಗಿ ಅವಳು ಕೂಡ ಎಲ್ಲವನ್ನು ತೆಗೆದಿಡ್ತಾ ಇದ್ದಾಳೆ. ಅವಳಿಗೆ ನನ್ನಿಂದ ಯಾವುದೋ ಕೆಲಸ ಆಗಬೇಕಾಗಿತ್ತು, ಹಾಗಾಗಿ ಅವಳು ಕೂಡ ನಾನು ಹೇಳಿದ ಕೆಲಸವನ್ನು ಮಾಡ್ತಾ ಇದ್ದಾಳೆ ಅಷ್ಟೇ.
ಹಾಗೆಯೇ ನಾನು ಮಾರ್ಕೆಟಿಂದ ಮೆಂತ್ಯ ಸೊಪ್ಪು ತೊಗೊಂಡು ಬಂದಿದ್ದೆ. ಅದನ್ನು ಸ್ವಲ್ಪ ಕ್ಲೀನ್ ಮಾಡಿ ತೆಗೆದಿಡುವ, ಇಲ್ಲಾಂದರೆ ಹಾಳಾಗ್ತದಲ್ಲ ಅಂಥೇಳಿ ಕ್ಲೀನ್ ಮಾಡಲಿಕ್ಕೆ ಬಂದು ಕೂತ್ಕೊಂಡೆ. ಅಷ್ಟೊತ್ತಿಗೆ ನನ್ನ ಮಗಳು ಕೂಡ ಬಂದಳು. ನನಗೆ ಮಧ್ಯಾಹ್ನ ಅಡಿಗೆಗೆ ಸೊಪ್ಪು ಬೇಕು, ನಾನು ಕೂಡ ಅಡಿಗೆ ಮಾಡ್ತೇನೆ ಅಂತೇಳಿ ಬಂದು ನಾನು ಮಾಡುವ ಕೆಲಸದೇ ಅವಳು ಕೂಡ ಜಾಯ್ನ್ ಆದಳು. ಅಲ್ಲಿಂದ ಸೀದಾ ಬಂದು ತಲೆಗೆ ಸ್ವಲ್ಪ ಎಣ್ಣೆ ಹಾಕುವ ಅಂಥೇಳಿ ಬಂದೆ. ತಲೆ ಬಾಚುವುದಂದರೆ ನಿಮಗೆ ಆಲ್ಮೋಸ್ಟ್ ಎಲ್ಲ ವೀಡಿಯೋದಲ್ಲೂ ನೋಡಿರ್ಬೋದು, ಅವಳ ಅವಸ್ಥೆಯೇ ಬೇರೆ ಇರ್ತದೆ, ತಲೆ ಬಾಚಲಿಕ್ಕೆ ಬಿಡುವುದಿಲ್ಲ. ಆದರೆ ಈಗ ಸ್ವಲ್ಪ ತೊಂದರೆ ಇಲ್ಲ, ಯಾಕೆಂದರೆ ಸ್ವಲ್ಪ ಸ್ಕೂಲಿಗೆ ಹೋಗೋದ್ರಿಂದ ಡೈಲಿ ತಲೆ ಬಾಚಲಿಕ್ಕೆ ಬಿಡ್ತಾಳೆ. ಹಾಗೆಯೇ ನೋಡಿ ಇಲ್ಲಿ ತಲೆ ಬಾಚಿ ಬಿಡ್ತಾ ಇದ್ದೇನೆ. ಅದರಲ್ಲಿ ಕೂಡ ನನಗೆ ಬೈತಾ ಕಿರಿಕಿರಿ ಮಾಡ್ತಾನೇ ಇದ್ದಾಳೆ ಅವಳು. ಅವಳಿಗೆ ಅವಳಷ್ಟಕ್ಕೆ ಬಿಟ್ಟು ಬಿಡಬೇಕು, ಅವಳಿಗೆ ತಲೆ ಬಾಚೋದು ಇದೆಲ್ಲ ದೊಡ್ಡ ಕಿರಿಕಿರಿ. ಅವಳ ಮತ್ತು ಹೇರ್ ಸ್ವಲ್ಪ ಶಾರ್ಟ್ ಇದ್ದದ್ರಿಂದ ಸುತ್ತ ಕ್ಲಿಪ್ಪೆಲ್ಲ ಹಾಕಿ ಬಿಡ್ತಿದ್ದೇನೆ. ಅದಾದ ನಂತರ ನೋಡಿ ಇಲ್ಲಿ ನಮ್ಮ ಚಿಂಟು ಕೂಡ ಮಲಗಿದ್ದ, ಅವಳದ್ದು ಇವನದ್ದು ಆಟ ಕೂಡ ಶುರುವಾಯಿತು. ಅವನಿಗೆ ಇವಳಿಗೆ ಆಗೋದೇ ಇಲ್ಲ, ಯಾಕೆಂದರೆ ಅವಳಿದ್ದಲ್ಲಿ ಇವನು ಇರುವುದೇ ಇಲ್ಲ, ಅವಳಷ್ಟು ಪೋಖ್ರಿ ಮಾಡ್ತಾಳೆ. ಹಾಗೆ ನಾನು ತಲೆ ಬಾಚಿದ್ದು ಸರಿ ಆಗಲಿಲ್ಲ ಅಂತೇಳಿ ಅವಳೇ ತಲೆ ಬಾಚ್ಕೊಳ್ತಾ ಇದ್ದಾಳೆ. ನೋಡಿ ಅವಳೇ ತಲೆ ಬಾಚ್ಕೊಳ್ತಾಳೆ, ಅವಳೇ ಮಿರರ್ ನೋಡಿ ನಗಲಿಕ್ಕೆ ಕೂಡ ಶುರು ಮಾಡ್ತಾ ಇದ್ದಾಳೆ. ಅಲ್ಲಿಂದ ಬಂದವಳು ಎಲ್ಲಿಗೆ ಹೋದ್ಲು ಕಾಣಿಸ್ತಾ ಇಲ್ವಲ್ಲ ನೋಡುವ ಅಂತೇಳಿ ಬಂದರೆ ಅಡಿಗೆ ಕೋಣೆಯಲ್ಲಿ ಕೂತ್ಕೊಂಡು ಅರಿಶಿನ ಪುಡಿಯನ್ನು ಒಂದು ಗ್ಲಾಸ್ಗೆ ಹಾಕಿ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ಲು. ಅದು ಯಾಕೆ ಎಂತಕ್ಕೆ ಮಗ ಅರಿಶಿನ ಪುಡಿ ನಿನಗೆ ಅಂತ ಕೇಳುವಾಗ, ಆ ಚಿತ್ರಾನ್ನಕ್ಕೆ ಆಗ ನನಗೆ ಮಿಕ್ಸ್ ಮಾಡಲಿಕ್ಕೆ ಮರೆತೋಯ್ತು, ಹಾಗಾಗಿ ಈಗ ಅರಿಶಿನ ಪುಡಿ ಹಾಕಿ ಮಿಕ್ಸ್ ಮಾಡ್ತಿದ್ದೇನೆ ಅಂತ ಹೇಳಿದ್ಲು. ಹಾಗೆಯೇ ಅಮ್ಮ ಇಲ್ಲಿ ಜ್ಯೂಸ್ ಮಾಡುವಾಗ ಜ್ಯೂಸ್ ಎಲ್ಲಿ ನನಗೆ ಕಡಿಮೆ ಕೊಡ್ತಾರೆ ಅಂತೇಳಿ ಅವರ ಮುಂದೆಯೇ ಕಾಯ್ತಾ ಕೂತ್ಕೊಂಡಿದ್ದಾಳೆ. ನೋಡಿ ಎಷ್ಟು ದೊಡ್ಡ ಗ್ಲಾಸ್ನಲ್ಲಿ ಜ್ಯೂಸ್ ಕುಡಿತಿದ್ದಾಳೆ ಮಾರ್ರೆ. ಅಲ್ಲಿಂದ ಅವಳು ಸೀದಾ ನನ್ನೊಟ್ಟಿಗೆ ಅಂಗಡಿಗೆ ಹೋಗುವಂಥ ಹಠ ಹಿಡಿದ್ಲು. ಇನ್ನೆಂತ ಮಾಡೋದು, ಸ್ವಲ್ಪ ಬಿಸಿಲು ಕೂಡ ಇತ್ತಲ್ಲ, ಹಾಗಾಗಿ ಅಂಗಡಿಗೆ ಒಮ್ಮೆ ಕರೆದುಕೊಂಡು ಹೋಗುವ ಅಂತೇಳಿ ಬಂದೆ. ಆದರೆ ಅಂಗಡಿಗೆ ಕರೆದುಕೊಂಡು ಹೋಗಿ ನನಗೆ ಯಾಕೆ ಕರೆದುಕೊಂಡು ಹೋದೆ ಅಂತ ಆಯಿತು ಮಾರ್ರೆ. ಯಾಕೆ ಅಂತ ಹೇಳಿದರೆ ಅಲ್ಲಿದ್ದ ಪ್ರತಿಯೊಂದು ಚಾಕ್ಲೇಟ್ ಕೂಡ ಅದೂ ಬೇಕು ಇದೂ ಬೇಕು ಅದು ಬೇಕು ಇದು ಬೇಕು ಅಂತ ಎಲ್ಲವನ್ನು ತೆಗೆಸಿಕೊಂಡದ್ದೇ ಆಯಿತು. ಆದರೆ ಅವಳಿಗೆ ನಾನು ಜಾಸ್ತಿ ಚಾಕ್ಲೇಟ್ಸ್ ಎಲ್ಲ ಕೊಡುವುದಿಲ್ಲ, ಯಾಕೆಂದರೆ ಅವಳಿಗೆ ಹೊಟ್ಟೆಯಲ್ಲಿ ಹುಳುವಿನ ಸಮಸ್ಯೆ ಚೂರು ಜಾಸ್ತಿ ಉಂಟು. ಹಾಗಾಗಿ ಆದರೂ ಕೂಡ ಅವಳು ಬಿಡಲಿಲ್ಲ, ಸ್ವಲ್ಪ ಬೇಕಾದನ್ನು ತೆಗೆದುಕೊಂಡು ಬಂದಳು. ನೋಡಿ ಇಲ್ಲಿ ಬಂದು ಮನೆಯಲ್ಲಿ ತಿನ್ನಲಿಕ್ಕೆ ಕೂಡ ಶುರು ಮಾಡಿದಾಳೆ. ನಾನು ಅವಳಿಗೆ ಚಾಕ್ಲೇಟ್, ಲೇಸ್, ಕುರ್ಕುರೆ ಇಂಥದ್ದೆಲ್ಲ ಕೊಡುವುದು ಭಾರಿ ಕಡಿಮೆ, ಯಾಕೆಂದರೆ ಅವಳಿಗೆ ಸ್ವಲ್ಪ ಹೆಲ್ತಿಗೆ ಪ್ರಾಬ್ಲಮ್ ಕೂಡ ಆಗ್ತದೆ. ಅವಳಿಗೆ ಅದನ್ನೆಲ್ಲ ತಿಂದರೆ ಹೊಟ್ಟೆ ನೋವೆಲ್ಲ ಶುರುವಾಗ್ತದೆ, ಹಾಗಾಗಿ ಅದನ್ನು ಕೊಡುವುದಿಲ್ಲ. ಅಷ್ಟೊತ್ತಿಗೆ ಮಧ್ಯಾಹ್ನ ಕೂಡ ಆಗಿತ್ತು. ಮಧ್ಯಾಹ್ನ ಅವಳಿಗೆ ಊಟ ಕೊಡುವ ಅಂಥೇಳಿ ಬಂದ್ವಿ. ಇವತ್ತು ಮನೆಯಲ್ಲಿ ದಾಲ್ ಸಾರು ಹಾಗೆ ಚಿಕನ್ ಕಬಾಬ್ ಕೂಡ ಇತ್ತು. ದಾಲ್ ಸಾರಿಗೆ ವೈಟ್ ರೈಸ್ ಸಖತ್ ಕಾಂಬಿನೇಷನ್, ಹಾಗಾಗಿ ಇವತ್ತು ಮನೆಯಲ್ಲಿ ವೈಟ್ ರೈಸ್ ಕೂಡ ಮಾಡಿದರು. ನನ್ನ ಮಗಳಿಗೆ ವೈಟ್ ರೈಸ್ ಮಾಡಿದ್ರಂತೂ ತುಂಬಾ ಖುಷಿ. ಸ್ಕೂಲಿನ ಊಟ ಸ್ಕೂಲಿಗಿನ ಊಟ ಅಂತೇಳಿ ತುಂಬ ಖುಷಿಪಟ್ಟು ಊಟ ಮಾಡ್ತಾಳೆ. ಹಾಗೆಯೇ ನಾನು ಡ್ಯೂಟಿ ಎಲ್ಲ ಮುಗಿಸ್ಕೊಂಡು ಬರುವಷ್ಟೊತ್ತಿಗೆ ಮಗಳು ಎ ಬಿ ಸಿ ಡಿ ಎಲ್ಲ ಬರೆದಿಟ್ಟಿದ್ಲು. ಅದನ್ನು ನಾನು ಬಂದು ಇನ್ನು ಮನೆ ಒಳಗೆ ಕೂಡ ಬರಲಿಲ್ಲ, ಅಷ್ಟೊತ್ತಿಗೆ ತೋರಿಸಲಿಕ್ಕೆ ಶುರು ಮಾಡಿದ್ಲು. ಹಾಗೆ ಸಂಜೆ ನಾವೆಲ್ಲ ಜೊತೆಯಲ್ಲಿ ಕೂತ್ಕೊಂಡು ಟೀ ಎಲ್ಲ ಕುಡಿದ್ವಿ. ಟೀ ಎಲ್ಲ ಕುಡ್ದಾದ ನಂತರ ಗ್ಲಾಸ್ ತೊಗೊಂಡೋಗಿ ಇಡುವಂಥ ಕೆಲಸ ನನ್ನ ಮಗಳದ್ದೇ ಆಗಿರುತ್ತೆ. ಹಾಗೆ ನಂತರ ಸ್ನಾನ ಮಾಡಲಿಕ್ಕೆ ನೀರು ಬಿಡು ಮಗ ಅಂತ ಹೇಳಿದೆ. ಹಾಗಾಗಿ ವಾಶ್ರೂಮ್ಗೆ ಹೋಗಿ ನೀರು ಬಿಡುವ ನೆಪದಲ್ಲಿ ಸ್ವಲ್ಪ ಆಟ ಕೂಡ ಆಡ್ತಾ ಇದ್ದಾಳೆ. ಜ್ವರ ಕೂಡ ಇತ್ತು, ಆದರೆ ನೀರಿನಲ್ಲಿ ಆಟ ಆಡುವುದಂತೂ ಬಿಡುವುದಿಲ್ಲ. ಅಲ್ಲಿಂದ ಬೇಗ ಅವಳನ್ನು ಸ್ನಾನ ಮಾಡಿಸಿಕೊಂಡು ಬಂದು ತಲೆಯ ಚಂಡಿ ಕ್ಲೀನ್ ಮಾಡಿ ಒರೆಸ್ತಿದ್ದೇನೆ. ಇಲ್ಲಾಂದರೆ ಚಂಡಿ ಉಳಿದ್ರೆ ಪುನಃ ಎಲ್ಲಿ ಜ್ವರ ಸ್ಟಾರ್ಟ್ ಆಗ್ತದ ಅನ್ನೋ ಭಯ ಕೂಡ ಆಗ್ತಾಯಿತ್ತು. ಹಾಗಾಗಿ ಕ್ಲೀನ್ ಮಾಡಿ ಚಂಡಿ ಎಲ್ಲ ಒರೆಸಿ ತಲೆಗೆ ಬಟ್ಟೆಯನ್ನು ಕಟ್ಟಿ ಬಿಡ್ತಾ ಇದ್ದೇನೆ.
ವಕ್ರತುಂಡ
ಮಹಾಕಾಯ
ಮಾಕಯ ಕೋಟಿ ಸೂರ್ಯ ಸಮಪ್ರಭ
ಕೋಟಿಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು
ದೇವ ಕರ್ವ ಕರೀಶೋ ಸರ್ವದ ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮ ರೂಪಿಣಿ ವಿದ್ಯಾ ಬ್ರಹ್ಮಂ ಕರಿಷ್ಯಾಮಿ ಸಿದ್ಧಿ ಭವತು ಮೇ ಸದಾ.
ಸರ್ವದಾ ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮ ರೂಪಿಣಿ ವಿದ್ಯಾ ರಂಭಂ ಕರಿಷ್ಯಾಮಿ ಸಿದ್ಧಿರ್ ಭವತು ಮೇ ಸದಾ. ಓಂ ಶಾಂತಿ ಶಾಂತಿ ಶಾಂತಿ.
ಓಂ ಶಾಂತಿ ಶಾಂತಿ ಶಾಂತಿ.
ಹಾಂ, ಅಡ್ಡಬುರು.
ಇಂದು ಗಂಟನ.
ಹ್ಞೂ. ಸ್ನಾನ ಆದ ನಂತರ ಅವಳು ಮೊದಲು ಮಾಡುವ ಕೆಲಸ ಅಂತ ಹೇಳಿದರೆ ದೇವರಿಗೆ ಕೈ ಮುಗಿಯುವುದು. ಹಾಗೆಯೇ ದೇವರಿಗೆ ಕೈ ಮುಗಿದು ಪ್ರಾರ್ಥನೆ ಮಾಡಿ ಟಿ ವಿ ನೋಡಲಿಕ್ಕೆ ಅಂಥೇಳಿ ಬಂದಳು. ಹಾಗೆಯೇ ಸ್ವಲ್ಪ ಹೊತ್ತು ಟಿ ವಿ ನೋಡಿ ಅಲ್ಲಿಂದ ರೂಮ್ಗೆ ಬಂದ್ವಿ. ಕೂದಲು ಒದ್ದಿರುವಾಗನೇ ಅವಳ ತಲೆಯೆಲ್ಲ ಬಾಚಿ ಬಿಟ್ಟೆ. ನಂತರ ಅವಳು ಸ್ಕೂಲ್ನಲ್ಲಿ ಹೇಳಿಕೊಟ್ಟ ಪದ್ಯವನ್ನು ಹೇಳಲಿಕ್ಕೆ ಶುರು ಮಾಡಿದ್ಲು.
ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ, ಉಂಡೆ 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 ಡಬ್ಬದಲ್ಲಿದೆ, ಕುಯ್ ಕುಯ್ ನಾಯಿ ಮರೆಯಲ್ಲಿದೆ, ಜಗತ್ತಿನಲ್ಲಿ ಮೂಲೆಯಲ್ಲಿ ಮಲಗಿದೆ ಮಲಗಿದೆ, ಅಡ್ಗೆ ಕೋಣೆಯಲ್ಲಿ ಪಾದರವರಿದೆ ಉರುಳಿದೆ ಉರುಳಿದೆ, ಬೆಕ್ಕು ಮರಿ ಹಾಲು ಕುಡಿದು ಓಡ್ದೆ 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 ಓಡ್ದೆ.
ಹಾಂ.
Johnny Johnny yes papa, eating sugar no papa, telling neck no papa, open mouth.
ಹ್ಞೂ. ಹೇಗಿತ್ತು ನನ್ನ ಮಗಳ ಪದ್ಯ? ಅವಳ ಪದ್ಯ ಹೇಳಿ ಮುಗಿದಾದ ನಂತರ ಊಟ ಮಾಡಿಸುವ ಅಂತೇಳಿ ಬಂದೆ. ಯಾಕೆ ಅಂತ ಹೇಳಿದರೆ ಮಧ್ಯಾಹ್ನ ಕೂಡ ಅವಳೇ ಊಟ ಮಾಡಿದ್ದಾಳೆ. ಅವಳು ಊಟ ಮಾಡಿದರೆ ಒಂದು ಎರಡು ಬಾಯಿ ತಿಂತಾಳೆ, ಮತ್ತೆ ಸಾಕು ಅಂತೇಳಿ ಕೊಂಡೋಗಿ ಬಿಡ್ತಾಳೆ. ನನಗೆ ಅದು ಸಮಾಧಾನ ಕೂಡ ಆಗೋದಿಲ್ಲ. ನನಗೆ ನಾನೇ ಊಟ ಮಾಡಿಸಿದರೆ ಮಾತ್ರ ಸಮಾಧಾನ ಆಗೋದು. ಹಾಗಾಗಿ ರಾತ್ರಿ ಕೂಡ ಹಾಗೆಯೇ ಮಾಡೋದು ಬೇಡ ಅಂತೇಳಿ ನಾನೇ ಊಟ ಮಾಡಿಸ್ತಾ ಇದ್ದೇನೆ. ಅವಳಿಗೆ ಊಟ ಮಾಡಿಸೋದ್ರ ಜೊತೆಗೆ ನಮ್ಮ ಚಿಂಟು ಕೂಡ ಅವಳೊಟ್ಟಿಗೆ ಬಂದು ಕೂತ್ಕೊಂಡಿದ್ದ. ಅವನಿಗೆ ಕೂಡ ಸ್ವಲ್ಪ ಚಿಕನ್ ಹಾಕಿದೆ. ಅವನು ಚಿಕನೆಲ್ಲ ತಿನ್ನುವುದೇ ಇಲ್ಲ, ಆದರೂ ಕೂಡ ಸ್ವಲ್ಪ ಹಾಕಿದೆ. ಊಟ ಎಲ್ಲ ಹಾಗೆ ಆದ ನಂತರ ಸ್ವಲ್ಪ ಹೊತ್ತು ಆಟ ಆಡಲಿಕ್ಕೆ ಕೂಡ ಬಿಟ್ಟೆ. ಯಾಕೆ ಅಂತ ಹೇಳಿದರೆ ಊಟ ಆದ ಕೂಡಲೇ ಮಲಗುವುದು ಒಳ್ಳೆಯದಲ್ಲ ಅಲ್ಲ. ಹಾಗಾಗಿ ಮುಂಚೆ ಅವಳು ಮಲಗುವಾಗ ಹನ್ನೊಂದು ಗಂಟೆ ಕಳೀತಾ ಇತ್ತು. ಆದರೆ ಈಗ ಸ್ವಲ್ಪ ಬೇಗನೆ ಮಲಗಿಸ್ತೇನೆ. ಯಾಕೆಂದರೆ ಬೆಳಗ್ಗೆ ಎದ್ದು ಶಾಲೆಗೆ ಕೂಡ ಹೋಗಲಿಕ್ಕೆ ಇರ್ತದಲ್ಲ. ಮುಂಚೆ ಶಾಲೆಗೆ ಹೋಗಲಿಕ್ಕೆ ಇರಲಿಲ್ಲ, ಹಾಗಾಗಿ ಎಷ್ಟೊತ್ತಾದರೂ ಮಲಗಲಿ ಅಂತ ಸುಮ್ಮನೆ ಆಗ್ತಾ ಇದ್ದೆ. ಈಗ ಎಂಟುವರೆಗೆ ರಿಕ್ಷಾ ಬರೋದ್ರಿಂದ ಅವಳನ್ನು ಸ್ವಲ್ಪ ಬೇಗನೆ ಮಲಗಿಸ್ತೇನೆ. ಈಗ ನೋಡಿ ಅವಳಿಗೆ ನಿದ್ದೆ ಕೂಡ ಬಂದಾಯ್ತಾಯ್ತಾ. ಇದಿಷ್ಟು ಇವತ್ತಿನ ಅವಳ ರುಟೀನ್ ಆಗಿತ್ತು. ಅವಳ ರುಟೀನ್ ನಿಮಗೆ ಹೇಗೆ ಅನಿಸ್ತು ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.